Everyone, welcome back. ನೀವು ನೋಡ್ತಾ ಇದ್ದಾರೆ INTELLIGENT GURU YouTube channel. ಇವತ್ತಿನ ವಿಡಿಯೋದಲ್ಲಿ S S P scholarship ಬಗ್ಗೆ ಮಾಹಿತಿನ ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಆಗಿ. ವಿದ್ಯಾರ್ಥಿ ವೇತನ ಸ್ಟೇಟ್ ಸ್ಕಾಲರ್ಶಿಪ್ ಬೋರ್ಡ್ ಕಡೆಯಿಂದ ನಮಗೆ ಎಸ್ ಎಸ್ ಪಿ ವಿದ್ಯಾರ್ಥಿ ವೇತನ ಪ್ರೊವೈಡ್ ಕೂಡ ಮಾಡ್ತಾರೆ. ಇದಕ್ಕೆ ನೀವು ಪಿ ಯು ಸಿ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಪೋಸ್ಟ್ ಮೆಟ್ರಿಕ್ ಆಗಿರ್ಬೋದು, ಯಾವುದೇ ನೀವು ಓದ್ತಾ ಇದ್ರೆ ನೀವು ಇದಕ್ಕೆ ಎಲಿಜಿಬಲ್ ಆಗ್ತೀರಾ. ಸಿ ಟಿ NEET ವಿದ್ಯಾರ್ಥಿಗಳು ಕೂಡ ಅಟೆಂಡ್ ಆಗ್ತಾ ಇದ್ದೀರಾ. ಸಿ ಟಿ NEET ಪ್ರೊಸೆಸ್ ಮುಗಿದು ನೀವು ಕಾಲೇಜಿಗೆ ಅಡ್ಮಿಷನ್ ಆದ ನಂತರ ನಿಮಗೆ ಶೆಡ್ಯೂಲ್ ಕೂಡ ಅನೌನ್ಸ್ಮೆಂಟ್ ಕೂಡ ಮಾಡ್ತಾರೆ. ಇನ್ನು ನಾರ್ಮಲ್ ಡಿಗ್ರಿ ಓದ್ತಿರೋರೆಲ್ಲ ಕೂಡ ಇದಕ್ಕೆ ಅರ್ಜಿಯನ್ನು ಕೂಡ ಕಡ್ಡಾಯವಾಗಿ ಸಲ್ಲಿಸಬೇಕಾಗುತ್ತೆ. ನೀವೇನು ಕರ್ನಾಟಕದಲ್ಲಿ ವಾಸವಿದ್ರೆ ನಿಮ್ಮ ಆದಾಯ ಎಂಟು ನಿಮ್ಮ ಆದಾಯ ಬಂದ್ಬಿಟ್ಟು ಎಂಟು ಲಕ್ಷದ ಒಳಗಿದ್ರೆ ನಿಮ್ಮ ಕುಟುಂಬದ ಆದಾಯ, ನೀವು ಇದಕ್ಕೆ ಎಲಿಜಿಬಲ್ ಕೂಡ ಆಗ್ತೀರಾ. ಅಪ್ ಟು ನೀವು ಒಂದು ಲಕ್ಷದವರೆಗೂ ನೀವು ಸ್ಕಾಲರ್ಶಿಪ್ನ ಪಡೆದುಕೊಳ್ಳಬಹುದು. ಇದು ಡಿಪೆಂಡ್ಸ್ ಆಗುತ್ತೆ ನಿಮ್ಮ ಇಂಜಿನಿಯರಿಂಗ್ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಅದರ ಮೇಲೆ ನಿಮ್ಮ ಫೀಸ್, ನೀವು ಎಷ್ಟು ಫೀಸ್ ಪೇಮೆಂಟ್ ಮಾಡ್ತೀರಾ ಅದರ ಅದರ ಮೇಲೆ ನಿಮಗೆ ಸ್ಕಾಲರ್ಶಿಪ್ನ ಪಡ್ಕೊಳ್ತಾರೆ. ಸದ್ಯಕ್ಕೆ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಸೆಪ್ಟೆಂಬರ್ ತರ್ಟಿ ಫಸ್ಟ್ ಇದೆ. ದಯವಿಟ್ಟು ನೀವು ಅದನ್ನು ಅರ್ಜಿಯನ್ನು ಕೂಡ ಸಲ್ಲಿಸಬೇಕಾಗುತ್ತೆ. ಇದರಲ್ಲಿ ಇಲಾಖೆ ಬರುತ್ತೆ, ಎಸ್ ಸಿ ಎಸ್ ಟಿ ಅವರಿಗೆ ಸಮಾಜ ಕಲ್ಯಾಣ ಇಲಾಖೆ, ಒ ಬಿ ಸಿ ಅವರಿಗೆ ಹಿಂದುಳಿದ ಕಲ್ಯಾಣ ಇಲಾಖೆ, ಮೈನಾರಿಟಿ ಅವರಿಗೆ ಮೈನಾರಿಟಿ ಡಿಪಾರ್ಟ್ಮೆಂಟ್, ಅದರ್ ಅವರಿಗೆ ಅದರ್ಸ್ ಡಿಪಾರ್ಟ್ಮೆಂಟ್. ಈ ರೀತಿ ನಾಲ್ಕು ಐದು ಡಿಪಾರ್ಟ್ಮೆಂಟ್ ಕೂಡ ಬರ್ತವೆ. ನೀವು ಇದಕ್ಕೆ ಅರ್ಜಿಯನ್ನು ಕೂಡ ಸಲ್ಲಿಸಬೇಕಾಗುತ್ತೆ. September thirty first last date ಆಗಿದೆ. ಯಾರೆಲ್ಲ second year, third year degree ಅಥವಾ ಫೈನಲ್ ಇಯರ್ ಡಿಗ್ರಿ ಇದ್ದೀರಾ, ಬೇರೆ ಬೇರೆ ಕೋರ್ಸಸ್ ಮಾಡ್ತಾ ಇದ್ದಾರೆ ಅವರು ದಯವಿಟ್ಟು ಅರ್ಜಿಯನ್ನು ಕೂಡ ಸಲ್ಲಿಸಿ. ಇಲ್ಲಿ ಇಲಾಖೆಗಳು ಸುಮಾರು ಡಿಫ್ರೆನ್ಸ್ ಇದೆ. ನಿಮಗೆ don't worry, ನಿಮಗೆ ಕಾಲಾವಕಾಶ ಕೊಡ್ತಾರೆ. ಯಾರು ಫ್ರೆಶರ್ಸ್ ಇದ್ದೀರಾ, for example C T NEET ವಿದ್ಯಾರ್ಥಿಗಳು ಕೂಡ ಇದ್ದೀರಾ, ಅವರಿಗೆ ನಿಮಗೆ ಕಾಲಾವಕಾಶ ಕೊಡ್ತಾರೆ, ಯಾವುದೇ ರೀತಿ ಇದು ಮಾಡೋದಿಲ್ಲ. ಬಟ್ ಯಾರು ಫ್ರೆಶರ್ ಆಗಿದ್ದೀರಾ ಅಥವಾ ಸೆಕೆಂಡ್ ಇಯರ್, ಥರ್ಡ್ ಇಯರ್ ಇದ್ದೀರಾ, ಅವರಿಗೆ ಸೆಪ್ಟೆಂಬರ್ ತರ್ಟಿ ಫಸ್ಟ್ ವರೆಗೂ ನಿಮಗೆ ಕಾಲಾವಕಾಶ ಇದೆ. ನಿಮ್ಮದು ನಿಮ್ಮದು ಯಾವ ಇಲಾಖೆ ಅಡಿ ನೀವು ಬರ್ತೀರಾ ಅದನ್ನು ಚೆಕ್ ಮಾಡ್ಕೊಂಡು ನೀವು ಕೂಡ ನಿಮ್ಮ ಸ್ಟೇಟಸ್ ಕೂಡ ಚೆಕ್ ಮಾಡ್ಕೊಂಡು ನೀವು ಹಣವನ್ನು ಕೂಡ ಪಡೆದುಕೊಳ್ಳಬಹುದು. ಅಪ್ಲಿಕೇಶನ್ ಹಾಕಿದ್ರೆ ನಿಮಗೆ ಸಹಾಯ ಆಗುತ್ತೆ. ಇನ್ ಕೇಸ್ ನೀವು ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಹಾಕಿ ಅಥವಾ ನೀವು ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕಿ ನಿಮ್ಗೆ ಹಾಸ್ಟೆಲ್ ಸಿಗಲಿಲ್ಲ ಅಂದ್ರೆ ಕೂಡ ನಿಮಗೂ ಕೂಡ ಸ್ಕಾಲರ್ಶಿಪ್ ಆಧಾರದಲ್ಲಿ ನಿಮಗೆ ಎಕ್ಸ್ಟ್ರಾ ನಿಮಗೆ ಅದು ಕೂಡ ಪೇಮೆಂಟ್ ಮಾಡ್ತಾರೆ. ಅದು ಬೇರೆ ರೀತಿ ಇದೆ, ಅದರ ಬಗ್ಗೆ ಬೇಕಾದರೆ ಕಮೆಂಟ್ ಮುಖಾಂತರ ತಿಳಿಸಿ. ಒಟ್ಟಾರೆ ಇವತ್ತಿನ ವಿಡಿಯೋದ ಸಾರಾಂಶ, ಸೆಪ್ಟೆಂಬರ್ ತರ್ಟಿ ಫಸ್ಟ್ ವರೆಗೂ ಟೈಮ್ ಇದೆ. ಸಿ ಟಿ NEET ವಿದ್ಯಾರ್ಥಿಗಳು ಕೂಡ ಅರ್ಜಿಯನ್ನು ಕೂಡ ಸಲ್ಲಿಸಬಹುದು. ನೀವು ಅಡ್ಮಿಷನ್ ಆದ ನಂತರ ನೀವು ಸಲ್ಲಿಸಿ. ಅದರ್ಸ್ ಬೇರೆ ವಿದ್ಯಾರ್ಥಿಗಳು ಯಾರು ಅರ್ಜಿ ಕೂಡ ಸಲ್ಲಿಸಿಲ್ಲ, ಅವರು ಅಲರ್ಟ್ ಆಗಿ ಅರ್ಜಿಯನ್ನು ಕೂಡ ಸಲ್ಲಿಸಬೇಕಾಗುತ್ತೆ. ಇದು ಇವತ್ತಿನ video. Thank you for watching till end. Thank you.